ನಿರ್ದಿಗಂತ ಸಂಸ್ಥೆಯಿಂದ ಫೆಬ್ರವರಿ 28ರಿಂದ ಮಾರ್ಚ್ 3ರವರೆಗೆ ನಿರ್ದಿಗಂತ ಉತ್ಸವ ರಂಗ ಹಬ್ಬವು ಮಂಗಳೂರಿನ ಸಂತ ಅಲೋಶಿಯಸ್ ಕಾಲೇಜಿನಲ್ಲಿ ನಡೆಯಲಿದೆ ಎಂದು ಸಿನಿಮಾ ನಟ ಪ್ರಕಾಶ್ ರಾಜ್ ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನು ನೀಡಿದ್ದಾರೆ. ರಾಜ್ಯದ ನಾನಾ ಭಾಗದಿಂದ ಕಲಾ ತಂಡಗಳು, ಕಲಾವಿದರು, ಸಾಹಿತಿಗಳು ಆಗಮಿಸಿ ನಾಟಕ, ಸಂಗೀತ ಮತ್ತು ಗೋಷ್ಠಿಗಳನ್ನು ನಡೆಯಲಿವೆ. ನಮ್ಮ ಕರಾವಳಿ ಎಂಬ ಶೀರ್ಷಿಕೆಯಡಿ ಕಲೆಯ ಮೂಲಕ ಭಾವೈಕ್ಯತೆಯನ್ನ ಸಾರುವ ಆಶಯ ಹೊತ್ತು ತುಳು ಹಾಗೂ ಕೊಂಕಣಿ ನಾಟಕಗಳನ್ನು ಒಳಗೊಂಡು ಈ ಬಾರಿಯ ಉತ್ಸವವನ್ನು ರೂಪಿಸಲಾಗಿದೆ. ಈ ಬಾರಿ ನೂತನ 8 ನಾಟಕಗಳು ಪ್ರದರ್ಶನವಾಗಲಿದೆ. ದಕ್ಷಿಣ ಕನ್ನಡದಲ್ಲಿ ಇಂದಿನ ದಿನದಲ್ಲಿ ಸೌಹಾರ್ದತೆಯನ್ನ ಕಾಪಾಡಲು ಈ ನಿರ್ದಿಗಂತ ರಂಗ ಉತ್ಸವವು ಪ್ರಧಾನ ಪಾತ್ರವನ್ನು ವಹಿಸಲಿದೆ ಎಂದು ಅವರು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ವಿದ್ದು, ಅನುಷ್ ಶೆಟ್ಟಿ, ಕ್ರಿಸ್ಟೋಫರ್ ಉಪಸ್ಥಿತರಿದ್ದರು.
ಅಭೂತಪೂರ್ವವಾದ ಯಶಸ್ಸನ್ನ ಕಂಡುಕೊಳ್ತು ಲಾಸ್ಟ್ ಟೈಮ್ ನಾನು ನಿರ್ದಿಗಂತದ ಉತ್ಸವ. ಸೊ ನಾನು ಮತ್ತೆ ಇಲ್ಲಿ ಒಂದು 2 ತಿಂಗಳ ಮುಂಚೆ ಇಲ್ಲಿಗೆ ಬಂದು ಮತ್ತೆ ಎಲ್ಲರನ್ನ ಕರೆಸಿ ಮಾತಾಡಿದೆ. ಮೊನ್ನೆ ಉಡುಪಿಯಲ್ಲಿ ಎಲ್ಲ ರಂಗ ಆಸಕ್ತರನ್ನ ಸೇರಿಸಿ ಮಾತಾಡಿದೆ. ಯಾಕಂದ್ರೆ ನಿರ್ದಿಗಂತ ಅನ್ನೋದು ಎಲ್ಲರನ್ನ ಅಪ್ಪಿಕೊಳ್ಳುತ್ತಾ ಹೋಗುವಂತ ಒಂದು ಪ್ರಯತ್ನ. ಅದು ಹೋದ ವರ್ಷದ ನಮ್ಮ ಈ ನಿರ್ದಿಗಂತದ ಉತ್ಸವದಲ್ಲಿ ಬಂದಂಥ ನಾಟಕಗಳಲ್ಲಿ ಅಥವಾ ಕರಾವಳಿಯಲ್ಲಿ ಹುಟ್ಟಿದ 2 ನಾಟಕಗಳಾಗಲಿ, ಅದು ಫ್ರೆಂಡ್ ಬಿಯಾಂಡ್ the fence ಮತ್ತು ಮತ್ತಾಯ, ಅದು ಭಾರತದಾದ್ಯಂತ ಓಡಾಡಿದ್ದಿದೆಯಲ್ಲ, ಬೇರೆ ಕಡೆ ಎಲ್ಲ ಅದರ ಒಂದು ಬ್ಯೂಟಿಯನ್ನ ಇಲ್ಲಿಯ ಪ್ರತಿಭೆಗಳು ಹೋಗಿದ್ದಿದೆಯಲ್ಲ, ತುಂಬಾ ಸಂತೋಷ ಪಡುವಂತಹ ವಿಷಯಗಳು. ಸೊ ಅದನ್ನ ಅರ್ಥ ಮಾಡ್ಕೊಂಡು ಈ ಸಲ ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಸೇರ್ತಾ ಇದ್ದಾರೆ. ಅರುಣ್ ಲಾಲ್ ಅವರು ಲಾಸ್ಟ್ ಟೈಮ್ ಬಹಳ ಅದ್ಭುತವಾದ ಒಂದು ನಾಟಕ ಮಾಡಿದ್ರು, ಮತ್ತಾಯ ಅಂತ. ಸೊ ಇವತ್ತು ಒಂದು ಮಲಯಾಳಂ ನಾಟಕವನ್ನ ನಿರ್ದಿಗಂತ ಮಾಡ್ತಾ ಇದೆ. ಅದು ಕುಹು ಕುಹು ಅಂತ ಒಂದು anthology of a train journey ಅಂತ ಬಹಳ ಒಂದು ವಿಶಿಷ್ಟವಾದ ಪ್ರಯೋಗ. ಅದು ಈ ಸಲ ನಮ್ಮ ಮುಂದೆ ಬರ್ತಾ ಇದೆ. ಅಂದ್ರೆ ಬೇರೆ ಬೇರೆ ಆಯಾಮಗಳನ್ನ ರಂಗಭೂಮಿ ಮತ್ತು ಪ್ರೇಕ್ಷಕರು ನೋಡಬೇಕು ಅಲ್ವೇ? ಇವತ್ತಿನ ಪ್ರಸ್ತುತತೆ ಬಹಳ ಮುಖ್ಯ. ಹಳೆಯ ನಾಟಕಗಳು ಅದನ್ನೇ ಮಾಡೋದನ್ನೇ ಆಡೋದ್ರಲ್ಲದೆ ನಮ್ಮ ಇವತ್ತಿನ ಯುವಕರು ಇವತ್ತಿನ ನಾಟಕ ಪ್ರಯೋಗಗಳಲ್ಲಿ ಹೇಗೆ ನೋಡ್ತಾ ಇದ್ದಾರೆ ಬದುಕನ್ನ ಅನ್ನೋದು. ಸೊ ಈ ತರ ಒಂದು 8 ಹೊಸ